ಸಜೀಪನಡು ಗ್ರಾಮ ಪಂಚಾಯತ್ನಿಂದ ಮೂಲಭೂತ ಸೌಕರ್ಯದ ಬಗ್ಗೆ ನಿರ್ಲಕ್ಷ್ಯ ಮತ್ತು ದುರಾಡಳಿತ ವಿರೋಧಿಸಿ ಸದಸ್ಯ ನಾಸೀರ್ ಸಜಿಪ ಅವರು ಜುಲೈ ಹದಿನೇಳರಂದು ಪಂಚಾಯತ್ ಕಚೇರಿ ಮುಂಭಾಗ ಧರಣಿ ನಡೆಸಿದ್ದಾರೆ. ಸಜೀಪನಡು ಗ್ರಾಮ ಪಂಚಾಯತ್ ಸದಸ್ಯ ಮೊಹಮ್ಮದ್ ನಾಸೀರ್ ಅವರು ಜುಲೈ ಒಂದು ಮತ್ತು ಜುಲೈ ಐದರಂದು ದಾರಿ ದೀಪ ದುರಸ್ತಿ, ಚರಂಡಿ ಹೂಳೆತ್ತುವ ಬಗ್ಗೆ ದೂರು ನೀಡಿದ್ರು. ಆದರೆ ಈ ಬಗ್ಗೆ ಗ್ರಾಮ ಪಂಚಾಯತ್ ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದ್ದಾರೆ. ಅಷ್ಟೇ ಅಲ್ಲದೆ ಜುಲೈ ಹದಿನಾರರ ಒಳಗೆ ಮನವಿಗೆ ಸ್ಪಂದಿಸದಿದ್ದಲ್ಲಿ ಜುಲೈ ಹದಿನೇಳರಂದು ಬೇಡಿಕೆ ಈಡೇರುವವರೆಗೂ ಪಂಚಾಯತ್ ಕಚೇರಿ ಮುಂಭಾಗ ಧರಣಿ ನಡೆಸುವುದಾಗಿ ತಿಳಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯತ್ ಸದಸ್ಯ ಮೊಹಮ್ಮದ್ ನಾಸೀರ್ ಅವರು ಪಂಚಾಯತ್ ಕಚೇರಿ ಮುಂಭಾಗ ಬೋರ್ಡ್ ಹಿಡಿದು ಪ್ರತಿಭಟನೆ ನಡೆಸಿದರು.
ನಡು ಗ್ರಾಮ ಪಂಚಾಯತ್ನಲ್ಲಿ ನಮ್ಮ ಬೇಡಿಕೆಯಾದಂಥ ದಾರಿದೀಪ ದುರಸ್ತಿ ಮತ್ತು ಚರಂಡಿ ಹೂಳು ಹೂಳೆತ್ತುವಿಕೆ ಈ ಸಮಸ್ಯೆಯನ್ನು ಸುಮಾರು ಎರಡು ಸಾವಿರ ಇಪ್ಪತ್ತೈದನೇ ತಾರೀಕಿನ ಸಾಮಾನ್ಯ ಸಭೆಯಲ್ಲಿ ಈ ಬಗ್ಗೆ ಚರ್ಚೆ ಮಾಡಿದೆವು. ಅದಕ್ಕೆ ದಾರಿದೀಪದ ಸಮಸ್ಯೆ ಅಂತೂ ಬಹಳ ಕೆಟ್ಟದಾಗಿದೆ ಇಲ್ಲಿ ಪರಿಸ್ಥಿತಿ. ಸಮಸ್ಯೆ ಚರ್ಚೆ ಅದು ಅಲ್ಲದೆ ದೇರಾಜನ ಪರಿಸರದಲ್ಲಿ ಕೆಲವೊಂದು ಅಹಿತಕರಗಳ ಘಟನೆಗಳು ನಡೆದು ಅಲ್ಲೂ ಸಹ ದಾರಿದೀಪದ ವ್ಯವಸ್ಥೆ ಇರುವುದಿಲ್ಲ, ದುರಸ್ತಿಯಾಗಿರುವುದಿಲ್ಲ. ಇದನ್ನು ಅಲ್ಲಿ ಪೊಲೀಸ್ ಸ್ಟೇಷನಿಂದ ಪಂಚಾಯತಿಗೆ ಲೆಟರ್ ಮಾಡಿದ್ದಾರೆ. ಲೆಟರ್ ಮಾಡಿದ ನಂತರ ಮೂರು ಲೈಟ್ ಹಾಕಿಸಿದ್ದಾರೆ. ಅದು ಖುದ್ದು ನಾನೇ ನಿಂತ್ಕೊಂಡು ಹಾಕಿಸಿರೋದು, ಅದು ಪಂಚಾಯತಿಂದ ವ್ಯವಸ್ಥೆ ಮಾಡಿದ್ದಾರೆ. ಆ ನಂತರ ನಾವು ಪಂಚಾಯತಿಗೆ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ವಿ. ಒಂದನೇ ತಾರೀಕಿಗೆ ನಾವು ಲೆಟರ್ ಕೊಟ್ಟರೆ, ಐದನೇ ತಾರೀಕಿಗೆ ಲೆಟರ್ ಕೊಟ್ಟರೆ, ಮತ್ತೆ ಒಂದನೇ ತಾರೀಕಿಗೂ ಲೆಟರ್ ಕೊಟ್ಟಿದ್ದೆ. ಈ ಲೆಟರ್ನ ಏನೂ ಗಣನೆಗೆ ತೆಗೆದುಕೊಂಡಿಲ್ಲ. ಪಂಚಾಯತಿಂದ ಆಗಲಿ, ಅದು ಅಧ್ಯಕ್ಷರ ಅಥವಾ ಪಿ ಡಿ ಅವರವರಾಗಲಿ ಇದರ ಬಗ್ಗೆ ಏನೂ ಗಣನೆ ತೆಗೆದುಕೊಂಡಿಲ್ಲ. ಮತ್ತೆ ನಿನ್ನೆ ಮೊನ್ನೆ ದಿವಸ ಮತ್ತೆ ನಾನು ಲೆಟರ್ ಮಾಡಿದೆ, ಹದಿನಾಲ್ಕನೇ ತಾರೀಕಿಗೆ ಲೆಟರ್ ಮಾಡಿದೆ. ಮಾಡಿ ಹೇಳಿದೆ, ನೀವು ಹದಿನಾರನೇ ತಾರೀಕು ಒಳಗಡೆ ನೀವು ದುರಸ್ತಿ ಪಡಿಸಬೇಕು, ಮತ್ತೆ ಹೂಳೆತ್ತುವ ಕೆಲಸ ಆಗಬೇಕು. ಅದು ಆಗಿಲ್ಲ ಅಂದರೆ ನಾನು ಪಂಚಾಯತ್ ಕಚೇರಿ ಮುಂದೆ ಹದಿನೇಳನೇ ತಾರೀಕು ನಾನು ಪಂಚಾಯತ್ ಕಚೇರಿ ಮುಂದ್ಗಡೆ ಕೂತ್ಕೊಳ್ತೇನೆ, ನನ್ನ ಬೇಡಿಕೆ ಈಡೇರುವವರೆಗೆ ನಾನು ಕೂತ್ ಕೂತ್ಕೊಳ್ತೇನೆ ಅಂತ.